ಗಾಡಿ ಹದೆ ಬಂತೊಂದು ಕಲಾಕೃತಿ.
ಸದ್ಯ ಈಗ ಎಲ್ಲಿ ನೋಡಿದರಲ್ಲಿ ಸಾಕು, ಬಿಗ್ ಬಾಸ್ ಸೀಸನ್ 11ರ ವಿನ್ನರ್ ಆದ hanumantha ಅವ್ರದ್ದೇ ಸದ್ದು ಅಂತ ಕೂಡ ಹೇಳ್ಬೋದು. ಬಾಯ್ಸ್ ವರ್ಸಸ್ ಗರ್ಲ್ಸ್ ರಿಯಾಲಿಟಿ ಶೋನಲ್ಲಿ 2 ವಾರ ಕಾಣಿಸ್ಕೊಂಡಿರಲಿಲ್ಲ, ಇನ್ನು ಈ ವಾರ ಕಾಣಿಸ್ಕೊಂಡಿದ್ದಾರೆ. ನಿಜವಾಗ್ಲೂ ಕೂಡ ತುಂಬಾನೇ ಮಿಸ್ ಮಾಡ್ಕೊತಿದ್ವಿ ಅಂತ ಕೆಲವು ಜನ ಹೇಳಿದ್ರು. ಇಲ್ಲಿ ಈ ವಾರ ಬಂದ ತಕ್ಷಣ ನೀವು ನೋಡ್ಬೋದು, ಈ ವಾರ ಏನೊಂದು ಮಹಾಮಿಲನ ಆಯಿತು boys versus girls reality show ಮತ್ತು ಇಲ್ಲಿ ಮಜಾ ಟಾಕಿ ಸೀಸನ್ 2, ಇದಕ್ಕೆ ಅತಿ ಹೆಚ್ಚು TRP ಕೂಡ ಬಂದಿದೆ. ಇನ್ನಿಲ್ಲಿ ಡಿ ಬಾಸ್ ಸಾಂಗ್ಗೆ ಇಲ್ಲಿ hanumantha ಅವರು ಹುಚ್ಚೆದ್ದು ಕುಣಿದಿದ್ದಾರೆ. ನಿಜವಾಗ್ಲೂ ಕೂಡ ಡಿ ಬಾಸ್ ಸಾಂಗ್ ಅಂದ್ರೆ ಹಾಗೆ, ಏನಕ್ಕೆ ಅಂತಂದರೆ ಅವ್ರ ಸಾಂಗಲ್ಲಿ ಅಷ್ಟು ಒಂದು ಪವರ್ ಇದೆ ಅಂತ ಹೇಳಿದ್ರು ಕೂಡ ತಪ್ಪಾಗಲ್ಲ. ಸದ್ಯ ಈಗ hanumantha ಅವರು ಪ್ರತಿಯೊಂದಲ್ಲೂ ಕೂಡ ಬ್ಯುಸಿ ಇದ್ದಾರೆ. ಇನ್ನಿಲ್ಲಿ ಬ್ಯುಸಿ ಇದ್ರೂ ಕೂಡ ಬಾಯ್ಸ್ ವರ್ಸಸ್ ಗರ್ಲ್ಸ್ ರಿಯಾಲಿಟಿ ಶೋನಲ್ಲಿ ಈ ವಾರ ಕಾಣಿಸ್ಕೊಂಡಿದ್ದಾರೆ. ಇನ್ನಿಲ್ಲಿ ಅವರು ಎಲ್ಲ ಫಂಕ್ಷನಲ್ಲೂ ಕೂಡ ಅಟೆಂಡ್ ಆಗ್ತಿದ್ದಾರೆ. ನಿಮಗೆ ಗೊತ್ತಿರೋ ವಿಚಾರ, ಬಿಗ್ ಬಾಸ್ ಗೆದ್ದಿದ ತಕ್ಷಣ ಇಲ್ಲಿ ತುಂಬ ಆಪರ್ಚುನಿಟಿಗಳು ಕೂಡ ಬರುತ್ತೆ. ಇನ್ನಿಲ್ಲಿ ಸಿನಿಮಾ ಕೂಡ ಆಪರ್ಚುನಿಟಿ ಬಂದಿತ್ತು ಅಂತ ಅಂದ್ಬಿಟ್ಟು ಕೆಲವೊಂದು ಕಡೆಯಲ್ಲಿ ಮಾತುಕತೆ ಮಾಡ್ತಾಯಿದ್ರು. ಬಟ್ ಆದರೆ ಇದು ಎಷ್ಟು ಮಟ್ಟಿಗೆ ನಿಜನೋ ಸುಳ್ಳೋ ಗೊತ್ತಿಲ್ಲ. ಬಟ್ ಆದರೆ ಈಗ hanumantha ಅವರು ಹುಬ್ಬಳ್ಳಿಯಲ್ಲಿ ಒಂದು ಫಂಕ್ಷನ್ ಆಯಿತು ಮೊನ್ನೆ ಅಷ್ಟೇ. ಇನ್ನಿಲ್ಲಿ ಈ ಫಂಕ್ಷನಲ್ಲಿ ಡಿ ಬಾಸ್ ಸಾಂಗ್ಗೆ ಅವರು ಹುಚ್ಚೆದ್ದು ಕುಣಿದಿದ್ದಾರೆ. ನಿಜವಾಗ್ಲೂ ಕೂಡ ಡ್ಯಾನ್ಸ್ ಪರ್ಫಾರ್ಮೆನ್ಸ್ ಅಂತ ಬಂದರೂ ಕೂಡ ಅಷ್ಟೇ, ಇಲ್ಲಿ ಪ್ರತಿಯೊಬ್ಬರು ಮನಸ್ಸಲ್ಲೂ ಕೂಡ hanumanthaರು ತುಂಬಾನೇ ಚೆನ್ನಾಗಿ ಉಳ್ಕೊಂಡಿದ್ದಾರೆ ಅಂತ ಕೂಡ ಹೇಳ್ಬೋದು. ಏನಕ್ಕೆ ಅಂತಂದರೆ 5 ಕೋಟಿ ಓಟ್ಗಳನ್ನ ಪಡ್ಕೊಂಡಿದ್ದಾರೆ. 5 ಕೋಟಿ ಓಟ್ಗಳಂದ್ರೆ ಸುಮ್ಮನೆ ಅಲ್ಲ. ನಿಜವಾಗ್ಲೂ ಕೂಡ ಈಗ ಅವ್ರು ಎಲ್ಲೇ ಹೋದರೂ ಬಂದರೂ ಕೂಡ ಅವ್ರನ್ನ ತುಂಬ ಜನಗಳು ಇಲ್ಲಿ ಗುರುತಿಸಿ ಈಗ ಅವ್ರಿಗೆ ಶೇಕ್ ಹ್ಯಾಂಡ್ ಕೂಡ ಮಾಡಿಬಿಟ್ಟು ಆ ಕೈಗೆ ಇವಾಗ ಅವರು ಕಿಚ್ಚ ಸುದೀಪ್ ಅವರು ಅವ್ರ ಕೈ ವಿನ್ ಅಂತ ಎತ್ತಾರಲ್ಲ, ಆ ಒಂದು ಕೈಗೆ ಮುತ್ತು ಕೂಡ ಕೊಡ್ತಾ ಇದ್ದಾರೆ ಅಂತ ಅಂದ್ಬಿಟ್ಟು ಇಲ್ಲಿ hanumantha ಅವರು ಹೇಳಿದ್ದಾರೆ. ಇಲ್ಲಿ ಹುಬ್ಬಳ್ಳಿ ಫಂಕ್ಷನಲ್ಲಿ ಇಲ್ಲಿ hanumanthaರು ಡಿ ಬಾಸ್ ಸಾಂಗ್ಗೆ ಹುಚ್ಚೆದ್ದು ಕುಣಿದಿದ್ದಾರೆ.